ವಾಲ್ನಟ್ಟನ್ನು ನೆನೆಸಿ ಬಳಸೋದ್ರಿಂದ, ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ ಯಾವ ರೀತಿಯಲ್ಲಿ ಇದು ಸಹಕಾರಿ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾವು ಪ್ರತಿನಿತ್ಯ ಬೇರೆ ಬೇರೆ ರೀತಿಯ ಒಣ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸ್ ಬಳಸ್ತೀವಿ ಅಲ್ವಾ? ಡ್ರೈ ಫ್ರೂಟ್ಸ್ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳಬಹುದು. ಅನೇಕ ರೀತಿಯ ಪೋಷಕಾಂಶಗಳೆಲ್ಲ ನಮಗೆ ಇದರಲ್ಲಿ ಸಿಗ್ತವೆ. ಅದರಲ್ಲಿ ಒಂದು ಮುಖ್ಯವಾದ್ದು ಅಂತ ಹೇಳಿದರೆ ವಾಲ್ನಟ್. ವಾಲ್ನಟ್ಟನ್ನು ನಾವು ಹಾಗೇನೇ ತಿನ್ನಬಹುದು ಅಥವಾ ಯಾವುದಾದ್ರೂ ಪಾಯಸ ಎಲ್ಲ ಮಾಡುವಾಗ ಹಾಕ್ಬೋದು ಅಥವಾ ಯಾವುದೇ ರೀತಿಯ ರೆಸಿಪಿಗಳಲ್ಲಿ ಕೂಡ ಅದನ್ನು ನಾವು ಬಳಸ್ಕೊಳ್ಬಹುದು. ಆದರೆ ವಾಲ್ನಟ್ಟನ್ನು ನೆನೆಸಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ ಯಾವ ರೀತಿಯಲ್ಲಿ ಇದು ಸಹಕಾರಿ ಗೊತ್ತಾ? ಮೊದಲನೇದಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಇದು. ನಾವು ವಾಲ್ನಟ್ಟನ್ನು ಹಾಗೇನೆ ಬೇಕಂದ್ರೂ ತಿನ್ನಬಹುದು, ಅದರ ಬದಲಾಗಿ ನೆನೆಸಿ ತಿನ್ನೋದ್ರಿಂದ ಅದರ ಪ್ರಯೋಜನ ದುಪ್ಪಟ್ಟಾಗುತ್ತೆ ಅಂತಲೇ ಹೇಳಬಹುದು. ದೇಹದಲ್ಲಿ ಇಮ್ಯುನಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಈ ವಾಲ್ನಟ್ಟಲ್ಲಿ ಇರುವಂಥದ್ದು ಆರೋಗ್ಯಕರ ಕೊಬ್ಬು, ಅಂದರೆ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಒಳ್ಳೆಯ ಕೊಬ್ಬು ಇದರಲ್ಲಿ ಇರುತ್ತೆ. ಇದರಿಂದಾಗಿ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ವಾಲ್ನಟ್ ಸಹಾಯ ಮಾಡುತ್ತೆ. ನಾವಿದನ್ನು ನೆನೆಸಿ ತಿನ್ನೋದ್ರಿಂದ ಹೃದಯ ಆರೋಗ್ಯವಂತವಾಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಇನ್ನು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಶಕ್ತಿಯನ್ನು ಒದಗಿಸೋದಕ್ಕೆ ಇದೊಂದು ಬೆಸ್ಟ್ ವಿಧಾನ ಅಂತಲೇ ಹೇಳಬಹುದು. ತುಂಬ ಸುಸ್ತು ಆಯಾಸ ಎಲ್ಲ ಆಗ್ತಾ ಇದ್ರೆ ಆವಾಗ ನಾವು ನೆನೆಸಿದ ವಾಲ್ನಟನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಎನರ್ಜಿಯನ್ನು ಕೊಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಫೈಬರ್ ಕಂಟೆಂಟ್ ಕೂಡ ಇದರಲ್ಲಿ ನಮಗೆ ಹೇರಳವಾಗಿ ಸಿಗುತ್ತೆ, ಅಂದರೆ ನಾರಿನಂಶ ಕೂಡ ಸಿಗುತ್ತೆ. ಇದರಿಂದಾಗಿ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ಹಾಗೆಯೇ ದೇಹದಲ್ಲಿ ಜೀರ್ಣಕ್ರಿಯೆ ಸರಾಗವಾಗಿ ಆಗೋದಕ್ಕೆ ಕೂಡ ಇದು ಸಹಕಾರಿ. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದರೆ ತೂಕ ಇಳಿಸ್ಕೊಳ್ಬೇಕು ಅಂತ ಇರೋರಿಗೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ನೆನೆಸಿದ ವಾಲ್ನಟ್ಟನ್ನು ನಿಯಮಿತವಾಗಿ ಪ್ರತಿನಿತ್ಯ ತಿನ್ನೋದ್ರಿಂದ ತೂಕ ಇಳಿಕೆ ಮಾಡ್ಕೊಳ್ಳೋದಕ್ಕೆ, ದೇಹದಲ್ಲಿ ಇರುವಂತಹ ಅನಗತ್ಯ ಕೊಬ್ಬನ್ನು ಕರಗಿಸೋದಕ್ಕೆ ಕೂಡ ಸಹಾಯ ಮಾಡುತ್ತೆ ಇದು. ಅದರ ಜೊತೆಯಲ್ಲಿ ಯಾರು ಮಧುಮೇಹ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ತುಂಬ ಜಾಸ್ತಿ ಇರುತ್ತೆ, ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದು. ಶುಗರ್ ಲೆವೆಲ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಇದು. ಇನ್ನು ವಾಲ್ನಟ್ಟಲ್ಲಿ ವಿಟಮಿನ್ ಇ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಾವು ನೀರಲ್ಲಿ ವಾಲ್ನಟ್ಟನ್ನು ನೆನೆಸಿ ಪ್ರತಿದಿನ ತಿನ್ನಬಹುದು. ಯಾವ ರೀತಿ ನಾವು ಇದನ್ನು ಬಳಸಬಹುದು ಅಂತ ಹೇಳಿದರೆ, ರಾತ್ರಿ ಮಲಗುವ ಮುಂಚೆ ನೀರಲ್ಲಿ ಒಂದೆರಡು ಪೀಸ್ ಆಗುವಷ್ಟು ವಾಲ್ನಟ್ಟನ್ನು ನೆನೆಸಿ ಇಡಬಹುದು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಇಷ್ಟ ಆದರೆ ತಿನ್ನಬಹುದು, ಇಲ್ಲ ಆದರೆ ದಿನದ ಯಾವ ಟೈಮಲ್ಲಾದರೂ ಕೂಡ ನಾವಿದನ್ನು ತಿನ್ನಬಹುದು. ನೋಡಿದ್ರಲ್ಲ, ನೆನೆಸಿದ ವಾಲ್ನಟ್ಟನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.